ಹಾಯ್, ಹಲೋ, ನಮಸ್ತೆ, welcome back to YouTube channel. ಇವತ್ತು ಷಷ್ಠಿ, ಹಾಗಾಗಿ ನಮಗೆ ರಜೆ.
ಪತ್ತು ಕಾಲ ಐನ ಪತ್ತರೆ ನಾವು
ಆದ್ರೆ ನಂಗೆ ಎಕ್ಸಾಮ್ ಎಂತ ಮಾಡುದು ಫ್ರೆಂಡ್ಸ್? ನಂಗೆ ಎಲ್ಲಿ ಹೋಗುವಾಗಿಲ್ಲ, ಮನೇಲಿ ಕುತ್ಕೊಂಡು ಓದ್ಬೇಕಷ್ಟೇ.
ಅದಕ್ಕೆ ಅವಳು ಓದ್ತಿದ್ದಾಳೆ. ನಾವು ಕೆಮ್ಮಿಂಜೆ ಜಾತ್ರೆಗೆ ಹೋಗ್ತಿದ್ದೇವೆ. ಅದಕ್ಕಿಂತ ಮುಂಚೆ ಸ್ವಲ್ಪ ಕೆಲಸ ಉಂಟು ಪೇಟೆಯಲ್ಲಿ, ಅದಕ್ಕೆ ಹೋಗ್ತಿದ್ದೇವೆ.
ಬಾಯ್ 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 ಬಾಯ್. ನನ್ನಂತ ದೋಸ. ಬಾಯ್ ಬಾಯ್.
ಹಾಂ, ದೇವರ ದರ್ಶನ ಎಲ್ಲ ಚಂದ ಆಯಿತು ಫ್ರೆಂಡ್ಸ್. ಈಗ ದರ್ಶನ ಮಾಡಿಕೊಂಡು ಬಂದದ್ದು. ಹಾಗೆ ನಮ್ಮ ಟೀಚರ್ಸ್ಗಳದೆಲ್ಲ ದರ್ಶನ ಸಿಕ್ಕಿತ್ತು, ಕ್ಲಾಸ್ನವರದ್ದು ಸಹ ಸಿಕ್ಕಿದೆ, ಕೆಲವರದ್ದು ಮಾತಾಡಿಸ್ಲಿಲ್ಲ ಅಷ್ಟೆ. ಫ್ರೆಂಡ್ಸ್, ನಾವೀಗ ಹರಿಪ್ರಸಾದ್ ಹೋಟೆಲ್ ಫ್ರಂಟಲ್ಲಿದ್ದೇವೆ. ಯಾಕಂದರೆ ಗೋಬಿ ಮಂಚೂರಿ ತಗೊಂಡು ಬರ್ಲಿಕ್ಕೆ ಹೋಗಿದ್ದಾರಪ್ಪ. ನನಗೆ ಮೊನ್ನೆ ಒಮ್ಮೆ ಗೋಬಿ ಮಂಚೂರಿ ತಿನ್ಬೇಕಂತ ಆಸೆ ಆಗಿತ್ತು. ಆ ದಿವಸ ಅಪ್ಪ ತಂದಿದ್ರು. ಆಮೇಲೆ ಅದು ಲಕ್ಷ ದೀಪದಿಂದ ಅದು ಚಂದವೇ ಇಲ್ಲ, ಆಮೇಲೆ ನಾಯಿಗೆ ಹಾಕಿದ್ವಿ. ಹಾಗೆ ಇವತ್ತು ತರಿಸಿದ್ದು. ನೋಡಿ, ನಮ್ಮ ಮನೆಯ ಹೀರೋಯಿನ್ ಅಮ್ಮ. ಹಾಯ್ ಮಾಡಮ್ಮ. ಹಾಯ್, ಹೇಗಿದ್ದೀರಾ ಹೇಳು.
ಕೇರ್ಟ
ತಿನ್ನೋದೊಂದೇ ಗಾಬಿ.
ಜಾತ್ರೆಯಲ್ಲಿ ಎಂತ?
ಜಾತ್ರೆಯಲ್ಲಿ ಎಂತೆಲ್ಲ ಜಾತ್ರೆ ಇದ್ದದ್ದು ಮಾತ್ರ. ನಾನು ತುಂಬ ಜನರ ನೋಡಿದೆ, ಯಾರೆಲ್ಲ ಅಂತ ಹೇಳ್ತೇನೆ ಕೇಳು. ಗಾಯ್ಸ್, ಗೋಬಿ ಗೋಬಿ ನನ್ನ ಫೇವ್ರೆಟ್ ಇದು. ಹೇಗಿತ್ತಾ? ಹೇಗುಂಟು? ಕಾಣ್ತಿಲ್ಲ ನೀನು. ಹಾಂ ಹೇಳು, ಸಕ್ಕದುಂಟಾ? ಸೊ ಫ್ರೆಂಡ್ಸ್, ನಿನ್ನೆಯ ವ್ಲಾಗನ್ನು ಇವತ್ತು ಕಂಟಿನ್ಯೂ ಮಾಡ್ತಿದ್ದೇನೆ. ನಿನ್ನೆ ನಂಗೆ ಅಷ್ಟು ಪುರ್ಸೊತ್ತಿರಲಿಲ್ಲ ಆಮೇಲೆ, ಸೊ ಹಾಗಾಗಿ ವಿಡಿಯೋ ಕಂಟಿನ್ಯೂ ಮಾಡಲಿಕ್ಕಾಗಲಿಲ್ಲ. ಇದು ನೆಕ್ಸ್ಟ್ ಡೇ. ಇವತ್ತು ನಮಗೆ ಒಂದು ಮದುವೆಗೆ ಹೋಗ್ಲಿಕ್ಕುಂಟು. ಅದು ಎಲ್ಲಿ ಗವಿ ಕಾಲೇನೋ ರೆಸಾರ್ಟಲ್ಲಿ. ಅಲ್ಲಿಂದ ಇಲ್ಲಿಗೆ four four and four three and half hours ಏನೋ ಉಂಟು ಹೋಗಲಿಕ್ಕೆ. ಸೊ ಅದಕ್ಕೆ ಇವತ್ತು ಬೇಗನೆ ಹೊರಟದ್ದು ನಾವು ಒಂದು ಏಳು ಗಂಟೆಗೆ. ನಾನು ಏಳು ಗಂಟೆಗೆ ಎದ್ದದ್ದು. ಇನ್ನೆಲ್ಲರೂ ಹೊರಡ್ತಾ ಇದ್ದಾರೆ, ಹೊರಡಲಿಕ್ಕೆ ಶುರು ಮಾಡಿದ್ದಾರೆ. ಇವಳು ಬರುವುದಿಲ್ಲ ಫ್ರೆಂಡ್ಸ್, ಯಾಕಂದರೆ ಇವಳಿಗೆ ನಾಳೆ ಎಕ್ಸಾಮ್. ಇಲ್ಲಿ ಬಾ, ಹೊರಗೆ ಬಾ.
ಹೌದು ಫ್ರೆಂಡ್ಸ್, ಎಂತ ಮಾಡುದು, ಅಲ್ಲಿ ಹೊರಗೆ ಹೋಗ್ಬೇಕು. ನಾನು ಆ್ಯಕ್ಚುಲಿ ಎಂತ ಎಕ್ಸಾಮ್ ಉಂಟಂತ ಅಲ್ಲ ಆಯಿತು ಹೋಗೋದಿರೋದು.
ಇದೇಳು
ನಾನು ಅವತ್ತು ಲೆಹಂಗ ಹೊಲಿಲಿಕ್ಕೆ ಕೊಟ್ಟಿರಲಿಲ್ಲ, ಸೀರೆ ತಗೊಂಡದಲ್ಲ, ಹಾಗಾಗಿ ನನ್ನ ಹತ್ರ ಡ್ರೆಸ್ ಇಲ್ಲ ಹಾಕ್ಲಿಕ್ಕೆ ಈಗ. ಅದಕ್ಕೆ ನಾನು ಹೋಗ್ತಿಲ್ಲ ಆ್ಯಕ್ಚುಲಿ. ಇಲ್ಲದ್ರೆ ನಾನು ಅಷ್ಟೇನು ದೊಡ್ಡ ಪರ್ಪಿಷ್ಟ ಅಲ್ಲ ಇಲ್ಲಿ ಕುತ್ಕೊಂಡು. ಈಗ ಅವತ್ತು ಕೆಮಿಸ್ಟ್ರಿ ಎಕ್ಸಾಮ್ ಇತ್ತು ಒಮ್ಮೆ ಪ್ರಿಪರೇಟರಿ ಟೈಮಲ್ಲಿ, ನಾನು ಹೋಗಿದ್ದೆ ಮದುವೆಗೆ.
ಹಂಗೆ ಸರಿ ಬೇಡ.
ಹಾಂ, ಆಗ ನಾನು ಹೋಗಿದ್ದೆ ಎಕ್ಸಾಮಿಗೆ. ಬಟ್ ಏನು ಮಾಡೋದು, ಡ್ರೆಸ್ ಹೊಲಿಲಿಕ್ಕೆ ಕೊಡಲಿಲ್ಲಲ್ಲ, ಅದಕ್ಕೆ ನಾನು ಹೋಗ್ತಿಲ್ಲ ಫ್ರೆಂಡ್ಸ್ ಅಷ್ಟೇ.
ನಾನು ಡ್ರೆಸ್ ಕೊಟ್ಟಿದ್ದೆ, ಹಾಗೆ ಹೋಗ್ತಿದ್ದೆ. ಇಲ್ಲದಿದ್ದರೂ ನಾನು ಹೋಗ್ತಿದ್ದೆ ಯಾವುದಾದ್ರು ಬೇರೆ ಡ್ರೆಸ್ ಹಾಕ್ಕೊಂಡು. ನನಗೇನು ಇದೇ ಡ್ರೆಸ್ ಆಗಬೇಕು, ಅದೇ ಥರ ಆಗಬೇಕೇನಿಲ್ಲ, ನಾನು ಹೋಗ್ತಿದ್ದೆ.
ಹ್ಞೂ
ಓ ಸರಿ ಇದೆಯಲ್ಲಪ್ಪ ನೀನು, ಬೇಡ ಅಷ್ಟೇ.
ಅವನಿಗೆ ಸ್ವಲ್ಪ ಅಲರ್ಜಿ ಅಷ್ಟೇ.
ಅದು ಮಡ್ ಆಯಿಲ್ ಉಜ್ಜಿದ್ರೆ ಸರಿ ಆಗ್ತದೆ. ಹೋಗಿ ಹೋಗಿ ಹೋಗಿ. ಸೊ ಗೈಸ್, ನಾವು ಹೊರಟಿದ್ದೇವೆ. ನನ್ನ ಅಪ್ಪ ಒಂದು ಕಾರ್ ಸಹ ಆಫ್ ಮಾಡದೆ ಚಹಾ ಕುಡಿಲಿಕ್ಕೆ ಹೋಗಿದ್ದಾರೆ. ಸೊ ಈ ಥರ ನಾನು ಮದುವೆಗೆ ರೆಡಿಯಾಗಿದ್ದೇನೆ. ನನ್ನ ಅಮ್ಮ ಕೂಡ ಈ ಥರ ರೆಡಿಯಾಗಿದ್ದಾರೆ. ಏನಂತ ಒಯ್ಪಲ್ಲಮ್ಮ ಅಂದ ಇಂಚ ಪತ್ ಏನಂತ ಇಪ್ಪಲ್ಲ.
ಹಕ್ ನೋಡಿ ಫ್ರೆಂಡ್ಸ್, ಇವಳ ನಾನೇ ರೆಡಿ ಮಾಡಿದ್ದು. ಹೇಗಾಗಿದೆ ಅಂತ ಕಮೆಂಟ್ ಮಾಡಿ.
ಕಮೆಂಟ್ ಮಾಡದಿದ್ರು ತೊಂದರೆ ಇಲ್ಲ.
ಹರೀಶ್ ಆಗ್ಲಂದ್ರೆ.
ಇದ್ದೇವೆ ಗಾಯ್ಸ್. ನೋಡಿ, ಇಲ್ಲಿ ನನ್ನ ಫೋನಲ್ಲಿ ಲೊಕೇಶನ್ ಆನ್ ಆಗಿದೆ. ನನ್ನ ಮಾಮ ಬಂದಿದ್ದಾರೆ. ಹಾಯ್ ಮನ್ಪ್ಲೆ.
ಹಾಯ್.
ನಾನು ಜೀವ. ಹಾಯ್ ಮನ್ಪ್ಲೆ.
ಹಾಯ್.
ನಾವು ಈಗ ಬೆಳ್ತಂಗಡಿಯಲ್ಲಿದ್ದೇವೆ. ಅಲ್ಲಿಗೆ ಎತ್ತಲಿಕ್ಕೆ ಇನ್ನ ಇಷ್ಟು ಟೈಮ್ ತೋರಿಸ್ತಾ ಉಂಟು. ಬಟ್ ಟ್ರಾಫಿಕ್ ರೋಡಿನ ಇದನ್ನೆಲ್ಲ ನೋಡಿ ಎಷ್ಟೊತ್ತಿಗೆ ಎತ್ತುತ್ತೇವೆ ಗೊತ್ತಿಲ್ಲ. ನೋಡಿ ಫ್ರೆಂಡ್ಸ್, ಗಾಡಿ ಚಾರ್ ಮಾಡಿ. ಚಳಿ.
ನಿನ್ನ ಮೊಬೈಲ್ ಮಾತ್ರ ತಿರ್ತಿ ನಾವು.
ನೋಡಿ ಫ್ರೆಂಡ್ಸ್, ಇಲ್ಲಿಯ ರೋಡೆಲ್ಲ ಸಖತ್ತುಂಟು, ಒಂಥರ natural vibe. So friends, reach ಆದ್ವಿ. ಅಲ್ಲೇ ಇರುವುದು ಅದು, ಕೆಳಗೆ ಹೋಗ್ಬೇಕಲ್ಲಿ. ಆಮೇಲೆ ಅಲ್ಲಿ ಹೋಗಿ ವಿಡಿಯೋ ತೆಗಿತೇನೆ ಫ್ರೆಂಡ್ಸ್. ಈಗ ನಾವು ಕಾರ್ ಪಾರ್ಕಿಂಗ್ ಮಾಡಿ ಹೋಗ್ತೇವೆ. ಎಸ್.
ಹಾಂ, ಅದು ಬೇರೆ.
ಗೈಸ್, ನಾವಿವಾಗ ಊಟದಲ್ಲಿದ್ದೇವೆ. ಯಾರ ಮುಖ ನೋಡಿ ಫ್ರೆಂಡ್ಸ್, ದೇವರಿಗಿಟ್ಟ ಹೂ ಕರೆಂಚಿ ಹೋಗಿದೆ.
ಇವತ್ತು.
ಹಾ, ಇವತ್ತಿನ ಬಿಸಿಲಿಗೆ.
ಅನ್ನ ರೊಟ್ಟಿದಾಗಲ್ಲ ಉಂಡ ಬಲವದ ಇಜ್ಜ ಇಜ್ಜಿಗೆ ಇಜ್ಜಿಗೆ. ಹಾಂ.
ಗೈಸ್, ನಾವು ರೊಟ್ಟಿಯ ಕಾವಲಿ ಇಟ್ಕೊಂಡ್ ಬರ್ಲಿಕ್ಕೆ ಅಂತ ಅಲ್ಲಿಗೆ ನನ್ನ ಮಾಮ ನನ್ನ ಕಳಿಸಿದ್ದು. ಬಟ್ ಅನ್ಫಾರ್ಚುನೇಟ್ಲಿ ಅಲ್ಲಿ ರೊಟ್ಟಿಯ ಕಾವಲಿ ಖಾಲಿಯಾಗಿದೆ. So this is what happens sometimes. It's okay. ನಮಗೆ ಫುಲ್ ಸುಸ್ತಾಗಿದೆ, ತಲೆ ಎಲ್ಲ ನೋವಾಗ್ತಾ ಉಂಟು. ಇನ್ನು ಅದೇ ಅಜ್ಜಿ ಮನೆಗೆ ಹೋಗ್ಲಿಕ್ಕೆ ಉಂಟು ಒಮ್ಮೆ ರಮಕ. ಸೊ ಅಜ್ಜಿ ಮನೆಗೆ ಹೋಗಿ ಬಂದು ಆಮೇಲೆ ಮನೆಗೆ ಹೋಗ್ಬೇಕು ಫ್ರೆಂಡ್ಸ್, ಅಷ್ಟೇ.
ಫ್ರೆಂಡ್ಸ್, ಇವಾಗ ನಾವು ನಮ್ಮ ಅಜ್ಜಿ ಮನೆಗೆ ಹೋಗುವ ಸಾದಿಯಲ್ಲಿದ್ದೇವೆ, ದಾರಿಯಲ್ಲಿದ್ದೇವೆ.
ಅವ ತಾಗುಜಿ.
ವಾಜಾತಿದ ನಾಯಿ
ಬೆಲ್ಜಿಯಂ ಸಫಾರಿ.
Belgium suffer,
ಎಂಚಿನ ನಂಜಿ ಸಫರ್ಡ್
Belgium suffer.
ಇಂಕ ಇದು ಮುಟ್ಟಿ ಎಲ್ಲ ಪೋಡಿಗೆ ಹಾಪುಂಡು
ಸೊ ಕುನ್ನದ ಗಿನ್ನಿ.
ಅಂದು
ಗುಡ್ಡೆ ಇಡೇ ಬಾರ್ಲೆ ದೈ
ಬಾಲ್ ತಿಂದವು.
ಇದೇ ಬಾರ್ ಸೋಗಿಂದ ಈ ಕಟ್ಲೆ ಕಟ್ಲೆ.
ಗ್ಲಾಸ್
ದಾಯ್ತೇಳಿ ಪ್ರೈಸ್ ತಿಕ್ಕದ್ ನನಗೆ.
ಇನ್ನೇನು?
ಇದು ಅವಳಿಗೆ ಡ್ಯಾನ್ಸಲ್ಲಿ, ಪೇಂಟಿಂಗಲ್ಲಿ ಎಲ್ಲ ಸಿಕ್ಕಿದಂತಹ ಪ್ರೈಸ್. ಒಂಜಿ ಬೊಗಣಿ, ಒಂಜಿ ಗ್ಲಾಸ್, ಮೂಜಿ ಪ್ಲೇಟ್,
ಒಂಜಿ ನಾಲ್ ಪ್ಲೇಟ್.
ಏ ಬದಿಗೆ ನಾನು ಏ ಬದಿಗೆ ಹಾಂ
ನಾಲ್ ಪ್ಲೇಟ್.
ಇಸ್ರೋ ನಾಯಿ, ಇಸ್ರೋ ವಿಜ್ಞಾನಿ.
ಜನ ಹುಡುಗಿನ ಕುಮಾರ ಅಕ್ಕ ಒಂಚೂರ
ಕೇಳ ಇಂದು ಎಡ್ಡೆ ಇತ್ತಿನ ಫ್ಲೇವರ್ ಒಂಜೇ ಪುಣ
ಒಂಜಿ ಅಕ್ಕ ಹೊರ
ಬರ್ಚಿ ಇಂದು ಯಾವ.
ದೇವಾ ಯಾರು ಅಡ್ಡು ಹಂಗೆ ಉಂಟು ಮೇಡಮ್.
ಹಾಂ ಯಾರು ಲೇಟಾಗಿ ಮನೆಗೆ ಎತ್ತಿದ್ವಿ ಗೈಸ್. ಈಗ ನನ್ನ ಅಕ್ಕ ಐಸ್ ಕ್ರೀಮ್ ತಿಂದಿದ್ದಾಳೆ. ಹೇಗುಂಟೆ?
ಮಾಮ ಕಂಬೈ ಕೊರಿಯರೆ ಕೊರಿಯರ.
ಹಾಂ, ಅಷ್ಟು ಚೆನ್ನಾಗಿಲ್ಲ ಅಲ್ಲ? ತಿನ್ಬೇಡ, ಅಲ್ಲಿ ಇಟ್ಬಿಡು. ಹಾಗೆ ಹೇಳಿಬಿಡು, ಹಾಗೆ ಹೇಳಿ ಕೂಡ ಫುಲ್ ತಿಂದು ಖಾಲಿ ಮಾಡಿದ್ದಾಳೆ. ಗೈಸ್, ಇವತ್ತು ನೈಟ್ ನಮ್ಮಲ್ಲಿ ಮಟನ್ ಸಾರು.
ತುಂಡು ಇಪ್ಪಲ ಒಂಜಿ ಕೊಡತ್ತನ ತುಂಡು ಉಜ್ಜಿ.
ಮಲ್ಲಾಲ ಏನು ಮಲ್ತಿಯಾ?
ನೋಡಿ ಫ್ರೆಂಡ್ಸ್, ನನ್ನ ಅಕ್ಕ ತಿಂತಿದ್ದಾಳೆ.
ಅಣ್ಣ ನಿಗ್ಲ ಎಲ್ಲ ಹೋಗಿದಾ?
ಓದಿ ಆಗ್ಲಿಲ್ಲ ನಂದು. ಎಲ್ಲರೂ ಮಟನ್ ತಿಂತಾ ಇದ್ದಾರೆ. ವಿಡಿಯೋ ಚಂದ ಬರ್ತಿಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಿ ಗೈಸ್.